ನನ್ನ ಗಂಡ ಎಲ್ಲೋದ್ರು ಹೊಲ್ತಕ್ಕೂ ಇಲ್ಲ, ಇಲ್ಲಿ ಊರಲ್ಲೆಲ್ಲ ಹುಡ್ಕಿದ್ರು ಊರಲ್ಲೂ ಎಲ್ಲೂ ಇಲ್ಲ, ಮನೆಗೂ ಇಲ್ಲ. ಎಲ್ಲಿಗೆ ಹೋಗಿರ್ಬೋದು? ಹಾ, ಅಲ್ಲ, ಏನೋ ಟೌನ್ಗೆ ಹೋದ್ರು ಏನೋ ಕೆಲಸ ಐತೆ ಬರ್ತೀನಿ ಅಂತಾನ, ಇಷ್ಟೊತ್ತಾದ್ರೂ ಬರ್ಲಿಲ್ವಾ? ನಾನೆಲ್ಲ ಬಂದು ಹೊಲ್ತಕ್ಕೆ ಹೋಗಿರ್ಬೇಕೇನೋ ಅನ್ಕೊಂಡು ಹೊಲ್ತಾಗೆಲ್ಲ ನೋಡ್ತೀನಿ, ಊರಾಗೆಲ್ಲ ಹುಡ್ಕಾಡ್ತೀನಿ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ. ಎಲ್ಲಿಗೆ ಹೋಗಿರ್ಬೋದು? ಏನೋಪ್ಪ, ಎಲ್ಲಿಗೆ ಹೋದ್ರೋ ಏನೋ. ನನಗಂತೂ ನನ್ನ ವಿಷಯ ಗೊತ್ತಾಗಿ ಎಲ್ಲಿ ನನ್ನ ತವ್ರ ಮನೆಗೆ ಹೋಗ್ತಾರೋ ಅಂತ ಭಯ ಆಗ್ತೈತಿ. ಮನೆಗೆ ಬರೋವರೆಗೂ ಒಂಥರ ಭಯ. ರಾಧಕ್ಕ ರೂಮ್ ಒಳಗಿದ್ದಾರೇನೋ, ಅವ್ರು ನನ್ನ ಕೇಳೋಣ ಎಲ್ಲಿಗೆ ಹೋದ್ರು ಅಂತಾನ. ಬಾ ರಾಣಿ ಬಾ. ಹಾ ರಾಧಕ್ಕ, ಚೆನ್ನಾಗಿದ್ದೀರಾ? ಹಾ, ಊಟ ಮಾಡ್ತೀರಾ? ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀರಾ? ಇರ್ಲಿ ಬಿಡು, ರಮೇಶನು ಬಂದ್ಬಿಡ್ಲಿ, ಅಮ್ಮಯ್ಯನೂ ಬರ್ಲಿ, ಎಲ್ಲರ ಜೊತೆಗೆ ಊಟ ಮಾಡೋಣ. ಹಾ, ನೀನ್ ಎಲ್ಲಿಗೆ ಹೋಗಿದ್ದೆ? ನಾನಿಲ್ಲೇ ಅವ್ರನ್ನ ಹುಡುಕ ಬರೋಣ ಅಂತ ಹೋಗಿದ್ದೆ, ಅವ್ರೆಲ್ಲೂ ಇಲ್ಲ, ಊರಲ್ಲೂ ಇಲ್ಲ, ಹೊಲ್ದತ್ರನೂ ಇಲ್ಲ, ಮನೆಗೂ ಬಂದಿಲ್ವಲ್ಲ. ಅವಾಗ್ಲೇ ಬರ್ಬೇಕಾಗಿತ್ತು 3 ಗಂಟೆಗೇನೆ. ಅಲ್ಲ ಕತ್ಲಾಯ್ತು, ಇನ್ನೂ ಬಂದಿಲ್ವಲ್ಲ ರಾಧಕ್ಕ, ಎಲ್ಲಿಗೆ ಹೋದ್ರು ಅವರು? ಹಾ, ಎಲ್ಲಿಗೆ ಹೋದ್ರೆ ಗೊತ್ತಿಲ್ಲಮ್ಮ. ಆದ್ರೆ ರಾಣಿ, ನೀನು ಈ ತರ ಸುಳ್ಳು ಸುಳ್ಳೆಲ್ಲ ಹೇಳ್ಬೇಡ ನೋಡು. ನಿನ್ ತವ್ರ ಮನೆಯಲ್ಲಿ ಆಗಿರೋ ವಿಷಯನ ಮುಚ್ಚಿಟ್ಟು ರಮೇಶನ್ಗೆ ಸುಳ್ಳು ಹೇಳಿದ್ಯಾ? ಹಾ, ಆ ಥರ ಎಲ್ಲ ಮಾಡಬಾರ್ದು ಕಣೆ. ಆ ಥರ ಮಾಡಿದ್ರೆ ನಿನ್ ಮೇಲಿನ ನಂಬಿಕೆ, ಆ ಗೌರವ, ಬೆಲೆ ಎಲ್ಲನ ಹೋಗುತ್ತೆ. ಹಾ, ಅವನು ಎಷ್ಟು ಅಂತ ಹೇಳಿ ಸಹಿಸ್ಕೊಂಡಿರ್ತಾನೆ ಹೇಳು ನಿನ್ ಮೇಲೆ. ಅದಕ್ಕೆ ಮತ್ತೀಗ ಅವನಿಗೆ ಸಿಟ್ಟು, ಬರೀ ಸುಳ್ಳು ಹೇಳ್ತೀಯಾ ಅಂತಾನ. ಹಾ, ಅಯ್ಯೋ ರಾಧಕ್ಕ, ನಾನು ಏನ್ ಮಾಡ್ಲಿ ಹೇಳಿ? ಏನೋ ಬಿಡು, ತವ್ರ ಮನೆ ವಿಷಯ ಹೇಳಿ ಅವ್ರಿಗೆ ಯಾಕೆ ಮನ್ಸಿಗೆ ಬೇಜಾರು ಮಾಡೋದು? ಹೆಂಡ್ತಿನ ಈ ಥರ ತವ್ರ ಮನೆಯಿಂದ ದೂರ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಪಾಪ ಬೇಜಾರು ಮಾಡ್ಕೊಂತಾರೆ ಅವರು ಅಂತನ ಸುಳ್ಳು ಹೇಳಿದ್ದು ಅಷ್ಟೇನೆ. ಇಲ್ದಿದ್ರೆ ನಾನು ಇರೋ ವಿಷಯನ ಹೇಳ್ತಿದ್ದೆ ಅವ್ರಿಗೋಸ್ಕರ ಅಷ್ಟೇನೆ, ಅವ್ರೇನು ಬೇಜಾರು ಮಾಡ್ಕೋಬಾರ್ದು ಹಾ ಅಂತಾನ. ಅದು ಅಲ್ಲದೆ ನಮ್ಮ ತವ್ರ ಮನೆ ಬಗ್ಗೆ, ನಮ್ಮ ಅತ್ತಿಗೆ ಬಗ್ಗೆ ಕೀಳಾಗಿ ಮಾತಾಡ್ತಾರೆ. ಆಮೇಲೆ ನೋಡು, ನಿಮ್ಮ ಅತ್ತಿಗೆ ಎಷ್ಟು ಕೀಳು ಮಾಡಿದವರು, ಇಷ್ಟು ಚಿಕ್ಕ ವಿಷಯಕ್ಕೇನೆ ಇಷ್ಟು ದೊಡ್ಡದು ಮಾಡಿ ನಿನ್ ತವ್ರ ಮನೆನೇ ಇಲ್ದಂಗೆ ಮಾಡೋರಲ್ಲ ಅಂತಾನ. ನಮ್ಮ ಅತ್ತಿಗೆ ಬಗ್ಗೆ ತುಂಬಾ ಬೇಜಾರು ಮಾಡ್ಕೊಂತಾರೆ ನಮ್ಮ ಮನೆಯವರು ಅಂತಾನ ಈ ತರ ಸುಳ್ಳು ಹೇಳ್ದೆ ಅಷ್ಟೇ ರಾಧಕ್ಕ. ಅದು ಬಿಟ್ರೆ ನನಗೇನು ಅವ್ರಿಗೆ ಸುಳ್ಳು ಹೇಳ್ಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಅವ್ರು ಬೇಜಾರು ಮಾಡ್ಕೋಬಾರ್ದು ಅಂತ ಸುಳ್ಳು ಹೇಳ್ದೆ ಅಷ್ಟೇನೆ. ಇದು ತಪ್ಪ ಹೇಳ್ರಿ? ಹೌದಾ? ಅಲ್ಲ, ತಪ್ಪೇನು ಇಲ್ಲ, ಆದ್ರೂ ಇರೋ ಸತ್ಯ ಹೇಳ್ಬಿಡ್ಬೇಕಾಗಿತ್ತು ರಮೇಶನಿಗೆ. ಈಗ ನೋಡು, ಅವನಿಗೆ ಬೇಜಾರಾಗಿದೆ ನೋಡಿ, ಇರೋ ಸತ್ಯ ಹೇಳಿಲ್ವಲ್ಲ, ನನ್ನ ಹೆಂಡತಿ ನನ್ನ ಹತ್ರನೇ ಮುಚ್ಚಿಟ್ಲು ಅಂತಾನೆ. ಹಾ ಸರಿ ಆಯ್ತು ಬಿಡಿ, ಇನ್ ಮುಂದಕ್ಕೆ ಇರೋ ಸತ್ಯನ ಹೇಳ್ತೀನಿ. ಈಗ ಎಲ್ಲೋದ್ರೋ ಏನೋ ಬರ್ಲಿಲ್ವಲ್ಲ ರಾಧಕ್ಕ, ಎಷ್ಟೊತ್ತಾಯ್ತು, ಕತ್ಲಾಯ್ತು, ಎಲ್ಗೋದ್ರು ಅಂತ ಹೇಳೋಣ. ಬರ್ತಾನೆ ಬಿಡು, ಅವನೇ ಹೆಣ್ಮಗುನ ಬರ್ತಾನೆ, ಎಲ್ಲ ಹೋಗಿದ್ದಾನೆ, ಬರ್ತಾನೆ ತಗೋ. ಸರಿ ಆಯ್ತು.
ರಾಣಿ, ರಾಣಿ, ಹೇ ರಾಣಿ.
ರಮೇಶ ಬಂದ ಅನ್ಸತ್ತೆ ನೋಡೋಗೆ, ಯಾಕೋ ಜೋರ ಕರಿತಾ ಇದ್ದಾನೆ. ನೋಡೋಗ ನೋಡೋಗು, ನೀರ್ಗಿರಿ ಬೇಕೇನೋ ಕೇಳಿ ಕೊಡೋಗೋಗಿ. ಸರಿ ಆಯ್ತಕ್ಕ. ಇದೇನಿದು ಇಷ್ಟು ಜೋರ ಕರಿತಾ ಇದಾರಲ್ಲ, ಏನಾಯ್ತು, ಎಲ್ಲಿಗೆ ಹೋಗಿದ್ರಪ್ಪ ಅವರು? ಹಾ, ಹೋಗಿ ನೋಡೋಣ ಇರಪ್ಪ. ಯಾಕೋ ನನಗೆ ಎದೆಯಾಗೆಲ್ಲ ಡಗಡಗ ಅಂತ ಹೊಡ್ಕೊಂಡಂಗೆ ಆಗ್ತೈತಿ. ಅಯ್ಯೋ ಏನಾಯ್ತೋ ಏನೋ ಅಂತಾನ.
ಎತ್ತ ಹಾಳಾಗೋದೆ, ಬಾರಿ ಬೇಗ.
ಸರಿ, ಈಗ ಬಂದ್ರಾ? ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತಿನ ತಕನ? ಏನೋ ಕೆಲಸ ಇದೆ ಅಂತ ಹೇಳಿ ಟೌನ್ಗೆ ಹೋದೆ. ನೀವು 3 ಗಂಟೆ ಬಸ್ಸಿಗೆ ಬಂದಿರ್ತೀರಾ ಅಂತ ನಾನು ಅಂದ್ಕೊಂಡೆ. ಬಿಡು, 3 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೇನೆ. ಯಾಕ್ರಿ ಇಷ್ಟೊತ್ತು? ಏನಂತ ಕೆಲಸ ಇತ್ತು? ಹಾ, ಇಷ್ಟೊತ್ತಿನ ತಕನ ಯಾವ ಆಫೀಸ್ ತಾನೇ ತೆಗ್ದಿರುತ್ತೆ? ಹಾ, ಹೋಗ್ಲಿ ಬಿಡಿ, ಬಂದ್ರಲ್ಲ ಸದ್ಯ. ನನ್ಗಂತೂ ಗಾಬರಿ ಆಗ್ಬಿಟ್ಟಿತ್ತು, ಏನಪ್ಪ ಇದು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತನ. ನೀರ್ ಕೊಡ್ಲಾ ಕುಡಿಯಕ್ಕೆ? ಹಾ ಅಮ್ಮ, ಅಯ್ಯಪ್ಪ, ಇದ್ಯಾಕ್ರಿ ಹಿಂಗ್ ಕುಡಿತಾ ಇದೀರಾ? ನಿಮ್ಗೇನು ಹುಚ್ಚಿಗೆ ಚಿಡ್ದೈತಾ? ಅಮ್ಮ, ಯಪ್ಪ, ಕೆನ್ನೆಗೆ ಇಷ್ಟು ಜೋರಾಗಿ ಹೊಡಿಯೋದು ಯಾಕ್ರಿ? ಏನಾಯ್ತು? ಅಲ್ಲ, ನಾನು ನಗ್ನಗ್ತಾ ಏನ್ ಬೇಕು, ಏನಾಯ್ತು, ನೀರ್ ಬೇಕಂತ ಕೇಳ್ತಾ ಇದ್ರೆ ನೀವು ನೋಡಿದ್ರೆ ಈ ತರ ಕೆನ್ನೆ ಹೊಡಿತಾ ಇದೀರಲ್ಲ. ಹಾ, ನಾನೇನ್ರಿ ಮಾಡ್ದೆ ಅಂತದ ಕೆನ್ನೆ ಹೊಡಿಯೋ ಅಂತದ? ಹಾ,
ನಿನ್ನ ಕೊತ್ತಿಡ್ದು ಆಚೆಗೆ ನೂಕ್ಬೇಕು ಅನ್ನಿಸ್ತೈತಿ. ಹಾಂ, ಏನು ಮಾಡ್ತೀಯ? ಆದರೆ
ಯಾಕೋ ರಮೇಶ, ಯಾಕೋ ಅವಳ ಮೇಲೆ ಯಾಕೋ ಅಂಗ್ರಿ ಗಾಡ್ತಾ ಇದ್ಯಾ? ಯಾಕೋ ಕೆನ್ನಿಗೆ ಬರ್ತಾ ಇದ್ಯಾ? ಹಾ, ಏನೋ ತಪ್ಪು ಮಾಡಿದ್ಲು ಅಂತದ? ಯಾಕೋ ಈ ತರ ಎಲ್ಲ ನಡ್ಕೊಂತಾ ಇದ್ಯಾ? ಗೊತ್ತಾಗಲ್ವಾ ನಿನ್ಗೆ ಹೆಂಡತಿ ಮೇಲೆ ಹಿಂಗೆಲ್ಲ ಯಾರಾದ್ರೂ ಹೊಡಿತಾರ ಸುಮ್ ಸುಮ್ನೆನೆ? ಹಾ, ನಿನ್ಗೇನು ಹುಚ್ಚಿಗೆ ಚಿಡ್ದೈತಾ ಹೆಂಗ?
ಅಕ್ಕ, ಇವಳು ಮಾಡಿರೋ ಕೆಲಸಕ್ಕೆ ಇನ್ನೂ ಎರಡು ಬಿಡಬೇಕು ನಾಲ್ಕ. ಇಷ್ಟಕ್ಕೇನೆ ಬಿಟ್ಟಿದ್ದೀನಿ. ಹಾಂ, ಇಂಥ ಮನೆಯಾಳಿ ನನ್ನ ಹೆಂಡತಿ ಅಂತ ಹೇಳ್ಕೊಂಬಕ್ಕೆ ನಾಚಿಕೆ ಆಗುತ್ತೆ. ಥೂ, ಒಂದು ಸಂಸಾರನೇ ಹಾಳು ಮಾಡಕ್ ಹೊರಟಿದ್ಲಲ್ಲ ಇವಳು. ಹಾಂ,
ಅಯ್ಯೋ, ಯಾಕ್ರಿ ಹಿಂಗ್ ಆಡ್ತಾ ಇದೀರಾ? ನಾನು ಯಾವ ಸಂಸಾರ ಹಾಳು ಮಾಡಿದೀನಿ, ನೀವ್ ಯಾಕೆ ಹಿಂಗ್ ಆಡ್ತಾ ಇದೀರಾ? ಹಾ, ನೋಡಿ ರಾಧಕ್ಕ, ನಾನು ಏನಾದ್ರೂ ಮಾಡಿದೀನ? ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹೊಲ್ತಕ್ ಹೋಗಿ ಬುತ್ತಿ ಕೊಟ್ಟು ಬಂದೆ, ಮನೆಗೆಲ್ಲ ಅಡಿಗೆ ಮಾಡಿದೀನಿ, ಮನೆ ಕೆಲಸ ಮಾಡಿದೀನಿ. ಹಂಗಂದ್ರೆ ಇವರು ಏನೇನೋ ಹೇಳ್ತಾ ಇದಾರೆ. ಏನ್ರಿ ಆಗಿದೆ ನಿಮ್ಗೆ? ಯಾಕೆ ಹಿಂಗ್ ಮಾತಾಡ್ತಾ ಇದೀರಾ? ಯಾರು ಏನ್ ಹೇಳ್ಕೊಟ್ರು? ಹಾ, ನಾನು ಏನ್ ಮಾಡಿದೀನಿ ಅಂತ ತಪ್ಪ ಕೆನ್ನಿ ಗುಡಿ ಅಂತದ್ದ?
ಥೂ, ಇನ್ನ ಏನು ಮಾಡಿದೀನಿ ಅಂತನ ಕೇಳ್ತಾ ಇದೀಯಾ? ಏನು ಮಾಡಿದೀನಿ ಅಂತನ ನಿನಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ವೇನೆ?
ರಮೇಶ, ಸಮಾಧಾನ ಮಾಡ್ಕೊ. ಅದೇನಾಯ್ತು ಅಂತ ಮೊದ್ಲು ಹೇಳು. ಹಾ, ಈ ತರ ಎಲ್ಲ ರೇಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಮೊದ್ಲು ಏನ್ ಮಾಡಿದಾಳೆ ಅವಳು ಅಂತ ಹೇಳಿ ಹೇಳು, ಆಮೇಲೆ ಮಾತಾಡುವಂತೆ. ಹಾ, ಸುಮ್ನೆ ಹಿಂಗೆ ಏನು ಹೇಳ್ದಲ್ಲ ಏಕಾಏಕಿ ಹಿಂಗ್ ಕೈ ಮಾಡಿದ್ರೆ ಏನು ಅರ್ಥ? ಹಾ,
ಏನು ಇಲ್ಲ ಅಕ್ಕ, ಇವಳು ಇವ್ರ ಅಣ್ಣನ ಸಂಸಾರನೇ ಹಾಳು ಮಾಡಕ್ ಹೊರಟಿದ್ಲು. ಅವ್ರತ್ಗೆ ಮೇಲೆ ಇಲ್ದೇ ಇರೋ ಆರೋಪ ಬರಂಗ್ ಮಾಡಿ ಪತ್ರ ಬರ್ದವಳೆ. ಹಾ, ಸುಳ್ಳು ಸುಳ್ಳು ಪತ್ರನ ಪತ್ರ ಬರ್ದು ಅವ್ರ ಅಣ್ಣನಿಗೂ ಅವ್ರ ಅತ್ತಿಗೆಗೂ ಜಗಳ ತಂದಿಕ್ಕಿ ಪಾಪ ಅವ್ರ ಅತ್ತಿಗೆ ತವ್ರ ಮನೆಗೆ ಹೋಗಂಗ್ ಮಾಡಿದ್ಲು. ಅವ್ರ ಅಣ್ಣ ಯಾವ ಒಯ್ದು ತವ್ರ ಮನೆಗೆ ಕಳ್ಸಿದ್ದ ಇವ್ರ ಅತ್ತಿಗೆನ. ಹಾ, ಅದಕ್ಕೆಲ್ಲ ಕಾರಣ ಇವಳೇನೆ.
ಈ ವಿಷಯ ಹೆಂಗ್ ಗೊತ್ತಾಯ್ತು ಇವ್ರಿಗೆ? ಅಂದ್ರೆ ನಮ್ಮೂರಿಗೆ ಹೋಗ್ ಬಂದ್ರ ಇವರು? ಅಯ್ಯಯ್ಯೋ, ಮುಗೀತು ನನ್ನ ಕತೆ. ದೇವ್ರೇ, ನೀನೇ ನನ್ ಕಾಪಾಡ್ಬೇಕಪ್ಪ.
ಏನೇ ಏನು ಹಂಗ ಆಶ್ಚರ್ಯವಾಗಿ ನೋಡ್ತಾ ಇದೆಯಾ? ನನ್ಗೆ ಹೆಂಗ್ ಗೊತ್ತಾಯ್ತು ಅಂತಾನೆ ಈ ವಿಷಯ? ಹಾ, ಹೋಗಿದ್ದೆ ಹಂಗೆ ಟೌನ್ಗೆ ಹೋಗಿದ್ನಲ್ಲ, ಟೈಮ್ ಇತ್ತು, ಬೇಗ ಕೆಲಸ ಆಯ್ತು, ಹೋಗಿ ಕೇಳ್ಕೊಂಬರೋಣ ಯಾಕೆ ಹಿಂಗೆ ಮಾಡಿದ್ರು ಅಂತನ ಹೋಗಿದ್ದೆ. ಎಲ್ಲ ಗೊತ್ತಾಯ್ತು ಅವಾಗ ನಿನ್ ಬಂಡವಾಳ ಎಲ್ಲನ. ಹಾ, ನನ್ನ ಹತ್ರನೇ ಸುಳ್ಳು ಬೊಗಳುತ್ತೀಯ. ಅಡುಗೆ ಮಾಡಿದ್ರು ಅತ್ತಿಗೆ ಚೆನ್ನಾಗಿಲ್ಲ ಅಂತ ಬೈದಿದ್ಕೆ ನಮ್ಮಪ್ಪ 6 ತಿಂಗಳು ಮನೆಯಿಂದ ಆಚೆಗೆ ಹಾಕೈತಿ ಅಂತಾನ. ಹಾ, ಅದು ಸುಳ್ಳು ನಿಜ ಅಂತ ತಿಳ್ಕೊಂಬಕ್ಕೆ ಹೋಗಿದ್ದೆ ನಿಮ್ಮ ತವ್ರ ಮನೆಗೆ. ಹಾ, ನಿಮ್ಮ ಅಜ್ಜಿ ನಿಮ್ಮ ಅತ್ತಿಗೆ ಎಲ್ಲನ ಇರೋ ವಿಷಯನ ಹೇಳಿದ್ದಾರೆ. ಹಾ, ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡಕ್ಕೆ? ಹಾ,
ಆ, ರೀ, ಅದು ಅದು ನಾನು ಆ ಥರ ಅಲ್ಲ, ಅದು ಏನ್ ಗೊತ್ತಾ?
ಓಹೋಹೋ, ಇನ್ನೊಂದು ಸುಳ್ಳು ಹೇಳಕ್ ಬರಬೇಡ. ನಿನ್ನ ಮಾತಾ ನಂಬಲ್ಲ ಇಲ್ಲಿ ಯಾರೂನು. ಹಾಂ, ಯಾಕೆ ಈ ಥರ ಮಾಡಿದೆ? ನಿಮ್ಮತ್ತಿಗೆ ಎಷ್ಟು ಒಳ್ಳೆಯವ್ರು ಗೊತ್ತಾ? ಹಾಂ, ಅಣ್ಣ ಅಣ್ಣ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ಸ್ತೈತೆ ಹುಡುಗಿ ಅಂತ ಅದಕ್ಕೆ ಮೇಲೆ ಇಲ್ದೇರೋ ಆರೋಪ ಬರಂಗ್ ಮಾಡಿದ್ಯಾ? ಹಾಂ, ನಾಚಿಕೆ ಆಗಲ್ವೇನೆ? ಯಾಕೆ ಈ ಥರ ಮಾಡಿದೆ? ಹಾಂ, ಆ ಶಿಲ್ಪನ್ ಜೊತೆಗೆ ಸೇರ್ಬೇಡ ಅಂದಂಗೆಲ್ಲ ಅವಳ ಜೊತೆಗೆ ಹೋಗಿ ಅವಳ ಹತ್ರ ಪತ್ರ ಬರ್ಸಿ, ಹಾಂ, ಲವರ್ ಥರ ಪತ್ರ ಬರೆದು ನಿಮ್ಮ ಅಣ್ಣನ ಸಂಸಾರನೇ ಹಾಳು ಮಾಡಕ್ ನೋಡಿದಿಲ್ಲ ನೀನೇ ಅಂತ. ಏನು ಮನುಷ್ಯನೋ ಏನು ಮೃಗನೋ ನೀನು? ಹಾಂ.
ಏನು ರಾಣಿ, ನಿಮ್ಮ ಅಣ್ಣಗೆ ಒತ್ತಿಗೆಗೂ ಜಗಳ ಆಗಕ್ಕೆ ನೀನೇ ಕಾರಣನಾ? ಹಾ, ಯಾಕೆ ಇಂಥ ಕೆಲಸ ಮಾಡ್ತೀಯ? ಯಾಕೆ ನಿಮ್ಮ ಅತ್ತಿಗೆ ಕಂಡ್ರೆ ನಿನ್ಗೆ ಯಾಕೆ ಅಷ್ಟೊಂದು ಸಿಟ್ಟು? ಹಾ, ಒಳ್ಳೆಯವಳು ಅಲ್ವೇನೆ ಶ್ರೀದೇವಿ? ಹಾ, ಅಂತವಳ ಮೇಲೆ ಯಾಕೆ ದ್ವೇಷ ಕಾರ್ತೀಯ? ರೀ, ನಾನೇನು ಬೇಕ್ ಬೇಕು ಅಂತ ಮಾಡ್ಲಿಲ್ಲ. ಅದೇನ್ ಗೊತ್ತಾ, ಸುಮ್ನೆ ನಮ್ಮ ಅಣ್ಣಯ್ಯ ಹೆಂಗೆ ಆಡ್ತಾನೆ ನೋಡೋಣ, ಈ ತರ ಪತ್ರ ಬರೆದ್ರೆ ಏನಾಗುತ್ತೆ ಅಂತ ನಾ ಸುಮ್ನೆ ನೋಡೋಣ ಅಂತ ತಮಾಷೆಗೆ ಬರ್ದಿದ್ದು ಅಷ್ಟೇನೆ. ನಮ್ಮ ಅಣ್ಣ ಏನು ಅತ್ತಿಗೆಗೂ ರಿಯಾಕ್ಷನ್ ಅಂತನ. ನಮ್ಮ ಅಣ್ಣಯ್ಯ ಇದನ್ನ ನಿಜ ಅನ್ಕಂತಾನ ಅಥವಾ ಹೆಂಡ್ತಿನ ಎಷ್ಟು ನಂಬ್ತಾನೆ ಅಂತ ನಾನು ನೋಡೋಣ ಅಂತ ಬರ್ದಿದ್ದ. ಆದ್ರೆ ಈ ತರ ನಿಜವಾಗ್ಲೂ ಅವನು ನಂಬಿ ಜಗಳ ಮಾಡ್ತಾನೆ ಅಂತ ಗೊತ್ತಿರ್ಲಿಲ್ಲ.
ಹೌದೌದು, ಆಹಾ, ತಮಾಷೆಗಂತ ತಮಾಷೆಗೆ ತಮಾಷೆಗೆ ಯಾರನ್ನ ಇಂಥ ಕೆಲಸ ಮಾಡ್ತಾರೇನಿ? ಹಾಂ, ಲವರ್ ಥರ ಪತ್ರ ಬರೆದು ಗಂಡ ಹೆಂಡತಿ ದೂರ ಮಾಡಿ ನೀನು ನಗ್ತಿದ್ದೆ ತಾನೇ? ಹಾಂ, ಮತ್ತೆ ಅಷ್ಟೊಂದು ತಮಾಷೆಗಂತ ಪತ್ರ ಬರ್ದವಳು ನಿಮ್ಮ ಅಣ್ಣಯ್ಯ ನಿಮ್ಮತ್ತಿಗೆನ ಒಯ್ದು ಬೈದು ತವ್ರ ಮನೆ ಕಳ್ಸೋವರೆಗೂ ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ? ಹಾಂ, ತಮಾಷೆ ಅಲ್ಲ ಇದು, ಸೀರಿಯಸ್ಸು. ಹಾಂ, ನೀನು ಬೇಕು ಬೇಕು ಅಂತಾನೆ ನಿಮ್ಮತ್ತಿಗೆ ಮೇಲಿನ ದ್ವೇಷಕ್ಕೆ ನೀನು ನಿಮ್ಮಮ್ಮಯ್ಯ ಸೇರಿ ಪ್ಲ್ಯಾನ್ ಮಾಡಿ ಮಾಡಿರೋದಿದು. ಹಾಂ, ನನ್ನ ಹತ್ರನೇ ಬೊಗಳೆ ಬಿಡಕ್ಕೆ ಬರಬೇಡ, ಇಲ್ಲಿ ಯಾರೂ ನೀನು ಮಾತು ನಂಬರ್ ಇಲ್ಲ. ಹಾಂ.
ಅಯ್ಯೋ ರೀ, ನೀವು ನನ್ನ ಮಾತು ನಂಬಲ್ವಾ? ನಾನು ತಮಾಷೆಗೆ ಮಾಡಿದ್ದು ಕಣ್ರಿ, ನಿಜವಾಗ್ಲೂ ಸೀರಿಯಸ್ ಅಲ್ಲ. ನಮ್ಮ ಅಣ್ಣ ಹೆಂಗ ಆಡ್ತಾನೆ ಅಂತ ನೋಡೋಣ ಅಂತ ಅಷ್ಟೇನೆ. ಏನಾದ್ರೂ ಅವ್ರಿಗೆ ನಿಜ ಗೊತ್ತಾಯ್ತಲ್ಲ, ನಾನೇ ನಿಜ ಹೇಳಿದ್ದೆ ಅವ್ರಿಗೆ. ಹಾ.
ಹೌದೌದು, ನೀನೇ ನಿಜ ಹೇಳಿದೆ. ಅದು ಹೆಂಗೆ ಅಂತನ ಎಲ್ಲ ಗೊತ್ತಾಯ್ತು, ನಿಮ್ಮ ಅತ್ತಿಗೆನೆ ಎಲ್ಲನ ಹೇಳಿದ್ದಾರೆ. ಅದು ಹೆಂಗೆ ನಿಜ ಗೊತ್ತಾಯ್ತು ಏನು ಎತ್ತ ಅಂತನ ನೀನೇನು ಸುಳ್ಳು ಬೊಗಳು ಬೇಡ. ಯಾಕೆ ಹಿಂಗೆ ಮಾಡ್ತೀಯಾ? ಹಾ, ಇಲ್ಲೂ ನ್ಯಾವಾಗಿಲ್ಲ, ತವ್ರ ಮನೆಯಲ್ಲೂ ನ್ಯಾವಾಗಿಲ್ಲ, ಇನ್ನೆಲ್ಲಿ ನೀನು ನ್ಯಾವಾಗಿರ್ತೀಯ ಅಂತನ? ಹಾ.
ಛೇ ರಾಣಿ, ನಿಂಗೆ ಇಷ್ಟೊಂದು ಕೆಟ್ಟ ಮನ್ಸಿರುತ್ತೆ ಅಂತ ನಾನಂತ ಅನ್ಕೊಂಡಿರ್ಲಿಲ್ಲ ಬಿಡು. ಏನೋ ಬಿಡು, ಗೊತ್ತಿಲ್ಲ, ಹುಡುಗಿ ಚಿಕ್ಕ ಹುಡುಗಿ ತಪ್ಪು ಮಾಡ್ತಾಳೆ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ನನ್ನ ತಮ್ಮಗೆ ಬುದ್ಧಿ ಬೈದು ಬುದ್ಧಿ ಹೇಳ್ತಿದ್ದೆ. ಹಾ, ಅಯ್ಯ, ನಿನ್ಗೆ ಇನ್ಮೇಲೆ ಕ್ಷಮೆ ಅನ್ನೋದು, ಕ್ಷಮೆ ಕೇಳಕ್ಕೂ ಅರ್ಹತೆನೇ ಇಲ್ಲದಂಗೆ ಮಾಡ್ಕೊಂಡೆ ಕಣೆ ರಾಣಿ ನೀನು. ಹಾ, ಛೇ, ಅಯ್ಯೋ, ಇನ್ನೊಂದು ಸಂಸಾರ ಹಾಳು ಮಾಡಿ ನೀವೇನೇ ಸಂತೋಷ ಪಡ್ತೀಯಾ? ನಿನ್ ಸಂಸಾರ ನೀನ್ ನೆಟ್ಟು ನೋಡ್ಕೊಂಡು ಚೆನ್ನಾಗಿರೋದ್ ಕಲ್ತ್ಕ. ಹಾ, ಅಯ್ಯೋ ರಾಧಕ್ಕ, ಏನೋ ತಪ್ಪಾಯ್ತು, ಕ್ಷಮಿಸ್ಬಿಡಿ. ಏನು ನಾನು ತಮಾಷೆ ಮಾಡಕ್ಕೋಗಿ ಅದಿನ್ನೇನೇನೋ ಆಗೋಯ್ತು, ಅದಕ್ಕೆ ಇವರು ಕೆನ್ನಿಗ್ ಬಾರ್ದು ಹಿಂಗ ಬೈಯೋದು. ಅಯ್ಯೋ.
ಇಷ್ಟಕ್ಕೆ ಬಿಟ್ಟಿದ್ದೀನಿ ಅಂತ ನಾ ಸಮಾಧಾನ ಮಾಡ್ಕೊ. ಹಾ, ನಿನಗೆ ಒಂದೆರಡು ಸಾಲಲ್ಲ, ದೊಣ್ಣೆ ತಕೊಂಡು ಬಾರಿಸ್ಬೇಕು. ಹಾ.
ಛೇ ರಾಣಿ, ನೀನ್ ಇಂಥ ಕೆಲಸ ಮಾಡ್ತೀಯ ಅಂದ್ರೆ ನನಗಂತೂ ನಿನ್ನ ಹತ್ರ ಮಾತಾಡಕ್ಕೆ ಅಸಹ್ಯ ಆಗುತ್ತಮ್ಮ. ಛೇ, ಥು.
ಅಯ್ಯೋ ರೀ, ನನಗೆ ಕ್ಷಮಿಸ್ಬೇಡಿ. ಬನ್ನಿ, ಊಟಕ್ಕೆ ಇಟ್ಟು ಈಗ ಕೊಡ್ತೀನಿ, ಊಟ ಮಾಡೋರಂತೆ.
ನೋಟ ಯಾವನಿಗೆ ಬೇಕಾಗೈತಿ, ಹೋಗು. ನಿನ್ನಂತ ಹೆಂಡ್ತಿ ಕಟ್ಕೊಂಡು ನಾನಾಗತ್ ಸಂಸಾರ ಮಾಡ್ತಾ ಇದ್ದೀನಿ ಅನ್ಸುತ್ತೆ. ಹಾ.
ಅಯ್ಯಯ್ಯೋ, ಅಲ್ಲ, ಇವ್ರು ಯಾಕೆ ತವ್ರ ಮನೆಗೆ ಹೋಗಿದ್ರು? ಅಲ್ಲ, ನನಗೂ ಹಂಗೂ ಅನುಮಾನ ಇತ್ತು. ಸಾಯಂಕಾಲ 5 ಗಂಟೆ ಆದ್ರೂ ಬರ್ಲಿಲ್ವಲ್ಲ, ಇವ್ರು ಎಲ್ಲಿ ನನ್ನ ತವ್ರ ಮನೆಗೆ ಹೋದ್ರು ಅಂತನ. ಹಂಗೆ ಮಾಡ್ಬಿಟ್ಟಾರಲ್ಲಪ್ಪ ದೇವ್ರೇ, ಅಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.